Study Facilitator ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ 6ನೇ ತರಗತಿಯ ವಿಜ್ಞಾನ ವಿಷಯದ ವಿದ್ಯುಚ್ಛಕ್ತಿ ಮತ್ತು ಮಂಡಲಗಳು ಈ ಅಧ್ಯಾಯದಲ್ಲಿ ಬರುವ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಇನ್ನೂ ಹೆಚ್ಚಿನ ಎಜುಕೇಷನಲ್ ವಿಡಿಯೋಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಒನ್, ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಮೊದಲನೆಯದು ಅದರಲ್ಲಿ ವಿದ್ಯುತ್ ಮಂಡಲವನ್ನು ಕಡಿತಗೊಳಿಸಲು ಬಳಸುವ ಸಾಧನ. ಉತ್ತರ ಸ್ವಿಚ್. ಬಿ, ವಿದ್ಯುತ್ ಕೋಶದಲ್ಲಿ ಎಷ್ಟು ಅಗ್ರಗಳಿವೆ? ವಿದ್ಯುತ್ ಕೋಶದಲ್ಲಿ 2 ಅಗ್ರಗಳಿವೆ. ಮುಂದಿನದು, ಈ ಕೆಳಗಿನ ಹೇಳಿಕೆಗಳನ್ನು ಸರಿ ಅಥವಾ ತಪ್ಪು ಎಂದು ಗುರುತು ಮಾಡಿ. ಮೊದಲನೆಯದು, ಲೋಹಗಳ ಮೂಲಕ ವಿದ್ಯುತ್ ಪ್ರವಾಹ ಹರಿಯುತ್ತದೆ. ಹೇಳಿಕೆ ಸರಿಯಾಗಿದೆ. ನೆಕ್ಸ್ಟ್ ಒನ್, ಲೋಹದಿಂದ ಮಾಡಿದ ತಂತಿಗಳ ಬದಲು ಸೆಣಬಿನ ದಾರವನ್ನು ವಿದ್ಯುತ್ ಮಂಡಲ ರಚಿಸಲು ಬಳಸಬಹುದು. ಉತ್ತರ ತಪ್ಪು. ಮುಂದಿನ ಹೇಳಿಕೆ, ವಿದ್ಯುತ್ ಪ್ರವಾಹವು ಥರ್ಮಕೋಲ್ ಹಾಳೆಯ ಮೂಲಕ ಪ್ರವಹಿಸಬಲ್ಲದು. ಉತ್ತರ ತಪ್ಪು. ಮುಂದಿನ ಪ್ರಶ್ನೆ, ಚಿತ್ರ 12.13ರಲ್ಲಿ ತೋರಿಸಿರುವ ಜೋಡಣೆಯಲ್ಲಿ ಬಲ್ಬ್ ಉರಿಯುವುದಿಲ್ಲ ಏಕೆ? ವಿವರಿಸಿರಿ. ಉತ್ತರ, ಬಲ್ಬ್ನ ಒಂದು ತುದಿ ಪರೀಕ್ಷಕ ಹೋಲ್ಡರ್ಗೆ ಸಂಪರ್ಕ ಹೊಂದಿದೆ ಎಂದು ಗಮನಿಸಬಹುದು.
ಇದು ಪ್ಲಾಸ್ಟಿಕ್ನಿಂದ ಮಾಡಲ್ಪಟ್ಟಿದೆ.
ಪ್ರವಾಹವು ಈ ಮಂಡಲದ ಮೂಲಕ ಹರಿಯುವುದಿಲ್ಲ, ಆದ್ದರಿಂದ ಬಲ್ಬ್ ಉರಿಯುವುದಿಲ್ಲ. ಮುಂದಿನ ಪ್ರಶ್ನೆ, ಚಿತ್ರ 12.14ರಲ್ಲಿ ತೋರಿಸಿರುವ ಬಲ್ಬ್ ಬೆಳಗುವಂತೆ ಮಾಡಲು ಎರಡು ತಂತಿಗಳ ಸ್ವತಂತ್ರ ತುದಿಗಳನ್ನು ಎಲ್ಲಿಗೆ ಸೇರಿಸಬೇಕು ಎಂಬುದನ್ನು ಸೂಚಿಸುವಂತೆ ಚಿತ್ರವನ್ನು ಪೂರ್ಣಗೊಳಿಸಿ. ಉತ್ತರ, ಕೊಟ್ಟಿರುವ ಮಂಡಲ ಪೂರ್ಣಗೊಂಡಿಲ್ಲ. ಮಂಡಲವನ್ನು ಪೂರ್ಣಗೊಳಿಸಲು ಮತ್ತು ಬಲ್ಬನ್ನು ಹೊಳೆಯುವಂತೆ ಮಾಡಲು ಕೋಶದ ಧನಾತ್ಮಕ ತುದಿಯನ್ನು ಸ್ವಿಚ್ ಅಥವಾ ಕ್ಲಿಪ್ನಿಂದ ತಂತಿಗಳ ಒಂದು ಮುಕ್ತ ತುದಿಗೆ ಸಂಪರ್ಕಿಸಬೇಕು ಮತ್ತು ಬಲ್ಬ್ನ ಮೂಲ ತುದಿಯನ್ನು ಸ್ವಿಚ್ನಿಂದ ಇತರೆ ತಂತಿ ಸಹಾಯದಿಂದ ಮುಕ್ತ ತುದಿಗೆ ಸಂಪರ್ಕಿಸಬೇಕು. ಮುಂದಿನ ಪ್ರಶ್ನೆ, ವಿದ್ಯುತ್ ಸ್ವಿಚ್ಚನ್ನು ಉಪಯೋಗಿಸುವ ಉದ್ದೇಶವೇನು? ಅಂತರ್ಗತ ಸ್ವಿಚ್ಚನ್ನು ಒಳಗೊಂಡಿರುವ ಕೆಲವು ವಿದ್ಯುತ್ ಉಪಕರಣಗಳನ್ನು ಹೆಸರಿಸಿರಿ. ಉತ್ತರ, ಸ್ವಿಚ್ ಎನ್ನುವುದು ವಿದ್ಯುತ್ ಸಾಧನವಾಗಿದ್ದು ಅದನ್ನು ವಿದ್ಯುತ್ ಮಂಡಲವನ್ನು ಪೂರ್ಣಗೊಳಿಸಲು ಅಥವಾ ಕಡಿತಗೊಳಿಸಲು ಬಳಸಲಾಗುತ್ತದೆ. ಸ್ವಿಚ್ ಆನ್ ಆಗಿದ್ದರೆ ಪ್ರವಾಹವು ಸರ್ಕ್ಯೂಟ್ ಮೂಲಕ ಹರಿಯಬಹುದು. ಆದಾಗ್ಯೂ ಸ್ವಿಚ್ ಆಫ್ ಆಗಿದ್ದರೆ ಪ್ರವಾಹವು ಸರ್ಕ್ಯೂಟ್ ಮೂಲಕ ಹರಿಯಲು ಸಾಧ್ಯವಿಲ್ಲ.
ವಿದ್ಯುತ್ ಉಪಕರಣಗಳಾದ ಟೇಬಲ್ ಫ್ಯಾನ್ಗಳು, ಎಲೆಕ್ಟ್ರಿಕ್ ಲ್ಯಾಂಪುಗಳು, ವಾಷಿಂಗ್ ಮಿಷಿನ್ಗಳು, ಜ್ಯೂಸರ್ಗಳು, ಟಿವಿ, ರೇಡಿಯೋ ಇತ್ಯಾದಿಗಳು ಅವುಗಳಲ್ಲಿ ಸ್ವಿಚ್ಗಳನ್ನು ನಿರ್ಮಿಸಲಾಗಿದೆ. ಮುಂದಿನ ಪ್ರಶ್ನೆ, ಚಿತ್ರ 12.14ರಲ್ಲಿ ತೋರಿಸಿರುವಂತೆ ಸೇಫ್ಟಿ ಪಿನ್ನಿನ ಬದಲು ರಬ್ಬರ್ ಬಳಸಿ ವಿದ್ಯುತ್ ಮಂಡಲವನ್ನು ಪೂರ್ಣಗೊಳಿಸಿದರೆ ಬಲ್ಬ್ ಬೆಳಗುವುದೇ? ಉತ್ತರ: ರಬ್ಬರ್ಗಳು ವಿದ್ಯುತ್ನ ಅವಾಹಕಗಳಾಗಿವೆ. ವಿದ್ಯುತ್ ಪ್ರವಾಹವು ಅವುಗಳ ಮೂಲಕ ಹಾದುಹೋಗಲು
ಅದು ಅನುಮತಿಸುವುದಿಲ್ಲ. ಮಂಡಲ ಓಪನ್ ಸರ್ಕ್ಯೂಟ್ ಆಗುತ್ತದೆ. ಆದ್ದರಿಂದ ಸೇಫ್ಟಿ ಪಿನ್ನನ್ನು ರಬ್ಬರ್ನಿಂದ ಬದಲಾಯಿಸಿದರೆ ಬಲ್ಬ್ ಹೊಳೆಯುವುದಿಲ್ಲ. ಮುಂದಿನ ಪ್ರಶ್ನೆ.
ಚಿತ್ರ 12.15ರಲ್ಲಿ ತೋರಿಸಿರುವ ವಿದ್ಯುತ್ ಮಂಡಲದಲ್ಲಿ ಬಲ್ಬ್ ಬೆಳಗುತ್ತದೆಯೇ? ಉತ್ತರ: ಬಲ್ಬ್ ಹೊಳೆಯುವುದಿಲ್ಲ. ಕೋಶದ ಎರಡು ತುದಿಗಳು ಬಲ್ಬ್ನ ಒಂದೇ ತುದಿಗೆ ಸಂಪರ್ಕಗೊಂಡಿರುವುದು ಇದಕ್ಕೆ ಕಾರಣವಾಗಿದೆ. ಕೋಶದ ಎರಡು ತುದಿಗಳನ್ನು ಬಲ್ಬ್ನ ಎರಡು ತುದಿಗಳಿಗೆ ಸಂಪರ್ಕಿಸಿದರೆ ಬಲ್ಬ್ ಉರಿಯುತ್ತದೆ. ಮುಂದಿನ ಪ್ರಶ್ನೆ, ವಿದ್ಯುತ್ ಮಂಡಲ ಎಂದರೇನು? ವಿದ್ಯುತ್ ಪ್ರವಾಹದ ನಿರಂತರ ಮತ್ತು ಆವೃತ ಮಾರ್ಗವನ್ನು ವಿದ್ಯುತ್ ಮಂಡಲ ಎಂದು ಕರೆಯಲಾಗುತ್ತದೆ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.